ಹೋಟೆಲ್ ಒಳಗಡೆ ಬರ್ತಿದ್ದಂಗೆ ನನಗೆ ಫುಲ್ ಶಾಕು, ಜನನೇ ಅಬ್ಬಬ್ಬ ಏನು ಟೇಸ್ಟ್ ಆಗಿತ್ತು ಅಂದರೆ ಚಿಕನ್ ಕಬಾಬೇ ತಿನ್ನೋದು ಬೇಡ, ಅಷ್ಟು ಸ್ಪೈಸಿ ಆಗಿತ್ತು.
ಬಿರಿಯಾನಿನ ಮನೆಯಿಂದನೇ ಪ್ರಿಪೇರ್ ಮಾಡ್ಕೊಂಬತ್ತೀರಾ?
ಇಲ್ಲ ಸರ್, ಇಲ್ಲೇ ಬಂದು ಮಾಡಿ.
ಸಂಜೆ ಹೊತ್ತಾ?
6 ಗಂಟೆಯಿಂದ 9:30 10 ಗಂಟೆವರೆಗೂ ಇರುತ್ತೆ.
ಏನು ಹೇಳ್ತಾರ, ಬೆಂಕಿ ಇಕ್ಬಿಟ್ಟು ಉರಿತಾ ಅಂತ ಕೇಳಂಗಾತ ಈಗ.
ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರೆ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. ಇವತ್ತಿನ ಪಯಣ ಬಂದ್ಬಿಟ್ಟು ತುಮಕೂರು ಟು ದೇವರಾಯನದುರ್ಗಕ್ಕೆ ಹೋಗೋ ಮಾರ್ಗ ಮಧ್ಯದಲ್ಲಿ ಸಿಗುವಂತಹ Chandu's mushroom biryani ತಿನ್ನೋದಕ್ಕೆ ಹೋಗ್ತಾ ಇದ್ದೀನಿ. ಅದು ಅಲ್ಲದೆ ಈ ಒಂದು ಜಾಗನ ನನ್ನ ಫ್ರೆಂಡು ರೆಫರ್ ಮಾಡ್ದ, ಹಾಗಾಗಿ ನೋಡೋಣ Taste ಹೇಗಿರುತ್ತೆ ಅಂತ Taste ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಈ ಒಂದು ಚಾನಲ್ನ ಯಾರ್ಯಾರು ಹೊಸ ನೋಡ್ತಾರೋ Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನೀಗ ಸದ್ಯಕ್ಕೆ ದೇವಸ್ಪೇಟೆಯಲ್ಲಿದ್ದೀನಿ. ದೇವಸ್ಪೇಟೆಯಿಂದ ಸುಮಾರು ಏನಿಲ್ಲ ಅಂದ್ರೆ ಒಂದು 40 ಕಿಲೋಮೀಟ್ರ್ ಆಗುತ್ತೆ. ಬನ್ನಿ ಹೋಗೋಣ mushroom biryani ತಿನ್ನೋಕ್ಕೆ.
ಈಗ ಸದ್ಯಕ್ಕೆ ಕ್ಯಾಸಂದ್ರ ಟೋಲ್ ಹತ್ರ ಹೋಗ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಸೂರ್ಯೋದಯ ಆಗಿರೋದ್ರಿಂದ ವಿಡಿಯೋನು ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಇದೆ ಅಂತ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಫ್ರೆಂಡು ಇಲ್ಲಿ ಚೆನ್ನಾಗಿ ಮಾಡ್ತಾರೆ, ಅದು ಭಾನುವಾರ ಹೊತ್ತು ಜನ ಜಾಸ್ತಿನೂ ಇರ್ತಾರೆ, ತುಂಬ ಫೇಮಸ್ಸು. ಬೆಳಗಿನ ಜಾವ ಹೊತ್ತು ತುಂಬ ಜನ ಬರ್ತಾರೆ, ಹಾಗೆ ಹೀಗೆ ಅಂತ ನನ್ನ ಫ್ರೆಂಡು ರುಚಿನೂ ತುಂಬ ಚೆನ್ನಾಗಿದೆ, ಬಾಮಗ ಸ್ವಲ್ಪ Taste ಮಾಡಿವಿ ಅಂತಂದು. ಏನಿಲ್ಲ ಅಂದ್ರೂ ಅದ್ರ ಇನ್ನು 200 ಮೀಟರ್ಸ್ ಅಷ್ಟೇ ಇದೆ. ಫಸ್ಟ್ ಟೈಮು mushroom biryani ತಿಂತಾ ಇರೋದು, ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಗೊತ್ತಿಲ್ಲ, Taste ಹೇಗಿರುತ್ತೆ ಗೊತ್ತಿಲ್ಲ. ಫ್ರೆಂಡ್ ಹೇಳ್ದ ಅಂತ ಕಾರಣಕ್ಕೋಸ್ಕರ ಬಂದೀನಿ. ಫ್ರೆಂಡಿಗೆ ಫೋನ್ ಮಾಡ್ಬೇಕು ಮೊದಲು, ನೋಡೋಣ ಅವನೇನಂತಾನೆ. ಸ್ಪೀಕರ್ ಹಾಕೇನೆ, ಒಳ್ಳೆ ಸಾಂಗೆ ಹಾಕೋನೆ. ಈಗ ಸದ್ಯಕ್ಕೆ ಕುದೂರು ಕ್ರಾಸಲ್ಲಿದ್ದೀನಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ mushroom biryani ನೋಡಿ, ಅಲ್ಲಿ ಜನ ಇಷ್ಟು ತುಂಬಿದ್ದಾರೆ ನೋಡು. ಆನಂದ್ ಮಗನೇ ಫೋನ್ ಎತ್ತುತ್ತಾ ಇಲ್ಲ ಅಲ್ಲಿ. ಹಾಂ, ಒಳ್ಳೆ ರೋದನೆ ಆಗೋದು ಕಣಪ್ಪ. ಹಲೋ,
ಮಗ ಹೇಳ ಮಗ.
ಎಷ್ಟೊತ್ತಿಗೆ ಬರೋಕೆ ಕೇಳಿದ್ ನೀನು?
ಏ ಇಲ್ಲೆಲ್ಲ ಎಮರ್ಜೆನ್ಸಿ, ಊರಿಗೆ ಯಾರು ಹುಷಾರಿಲ್ಲ ಕಣಲ್ಲ, ನೈಟ್ ನೈಟ್ ಬಂದ್ಬಿಟ್ಟು ಹೋತು.
ಸರಿ ಆಯ್ತು, ಹುಷಾರಾಗಿರು.
ಬೇಜಾರ್ ಮಾಡ್ಕೊಳ್ಳೋಲೆ ಹಿಂಗಾಯ್ತು ಅದಕ್ಕೆ ಹಿಂಗಾಯ್ತು.
ನೀವೇ ಅದೇನೇ ಹೇಳ್ತಾರ, ಬೆಂಕಿ ಇಕ್ಬಿಟ್ಟು ಉರಿತಾ ಅಂತ ಕೇಳಂಗಾತ ಈಗ.
ಸರಿ ಆಯ್ತು.
ಸರಿ, 8:15. ಏನು ಹುಡುಗನಪ್ಪ, ಬಟ್ ಯಾರು ಅವನಿಗೂ ಭಯಂಗಿಲ್ಲ, ಯಾರಿಗೋ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಹೋಗ್ಬಿಟ್ಟವನೆ ನೈಟ್ ಒಂದು ನೈಟೆ. ನಾನು ಫೋನ್ ನೋಡ್ಕೊಂಡಿಲ್ಲ, ಹತ್ತತ್ರ 30ರಿಂದ 25 ಸತಿ ಫೋನ್ ಮಾಡಿದ್ದೀನಿ ನಾನು. ಫೋನೇ ಎತ್ತಿಲ್ಲ. ಬನ್ನಿ ಈಗ ನಾವೇ ಹೋಗಿ Taste ನೋಡೋಣ. ನೋಡೋಣ, ತದ್ದು ಖಾಲಿ ಆಗಿತ್ತೋ ಏನು ಕತೆನೋ. ಬೆಳಗಿನ ಜಾವದ 6 ಗಂಟೆಯಿಂದ ಶುರುವಾಗಿರುತ್ತೆ, ಏನು ಕತೆನೋ. ಇರಲಿ, ಪರವಾಗಿಲ್ಲ, ಜನ ಇದ್ದಾರೆ. ಇಲ್ಲೇ ಐತೆ ನೋಡಿ Chandu's mushroom biryani.
ಬೈಕ್ ಪಾರ್ಕಿಂಗ್ ಹಾಕೋಣ ಇಲ್ಲೇನೆ. ತುಂಬ ಸಿಂಪಲಾಗಿ ಐತೆ. ಅಣ್ಣ ಒಂದು ಬಿರಿಯಾನಿ ಕೊಣ. ಟೋಕನ್ ತಗೋಬೇಕಾ? ಟೋಕನ್ ಬೇರೆ ತಗೋಬೇಕಂದ್ರು. ಹಾಂ, ಟೋಕನ್ ಅಣ್ಣ. ಏನೇ ಐತಣ್ಣ? ಬಿರಿಯಾನಿ ಕಬಾಬ್. ಟೋಕನ್ ಕೊಡೋಣ ಎರಡು. ಎಷ್ಟು? 160 ಅಣ್ಣ. ಆಗಿದೆ ನೋಡೋಣ. 160. ಟೋಕನ್ ತಗೊಂಡು ಮುಂದೆ ಹೋಗ್ಬೇಕಣಪ್ಪ. ಇಲ್ಲಿ ಬಿರಿಯಾನಿ ಕಬಾಬ್ ಎರಡು.
ಈ ಹೋಟೆಲ್ನಲ್ಲಿ ನಿಮ್ಮ ಒಂದು ಊಟನ ನೀವೇ ಸರ್ವ್ ಮಾಡ್ಕೊಬೇಕಾಗುತ್ತೆ, ಅಂದರೆ ಸೆಲ್ಫ್ ಸರ್ವೀಸು. ಹೋಟೆಲ್ ಒಳಗಡೆ ಬರ್ತಿದ್ದಂಗೆ ನನಗೆ ಫುಲ್ ಶಾಕು, ಜನನೇ ಇರಲಿಲ್ಲ, ಏನಪ್ಪ ಖಾಲಿ ಆಗೋತಾ ಅಂತ. ಆಮೇಲೆ ಆಮೇಲೆ ಅಂದರೆ ಸಮಯ ಕಳೆದಂತೆ ಜನ ಬರ್ತಾಯಿದ್ರು. ಈ ಹೋಟೆಲ್ಗೆ ಒಬ್ಬರೇ ಮಾಲೀಕರಲ್ಲ, ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಆಲ್ the best ಹೇಳ್ತಾ ರುಚಿ ನೋಡೋಕೆ ಹೋಗೋಣ ಬನ್ನಿ.
ಅಣ್ಣ ಎಲ್ಲ ಒಂದು ಸ್ವಲ್ಪ ಅಣ್ಣ ಮೊಸರು ಬೇಡ ಒಂದು ಸ್ವಲ್ಪ ನಾವೇ ಬಿಡ್ಕೊಂಬಕ ಸ್ವಲ್ಪ ಬೇಡ ಹಂಗೇನೆ. ಕೊನೆಗೂ ಮಶ್ರೂಮ್ ಬಿರಿಯಾನಿ. ಫ್ರೆಂಡ್ ಬರ್ತೇನೆ ಅಂತ ಹೇಳಿದ್ರು, ಫ್ರೆಂಡೇ ಬರಲಿಲ್ಲ.
ಒಂದು ಪೀಸ್ ಮಶ್ರೂಮ್ ಕಬಾಬ್ ಬಾಯ್ಗಿಟ್ಟೆ ಗುರು, ಅಬ್ಬಬ್ಬಬ್ಬಬ್ಬ ಏನು ಟೇಸ್ಟ್ ಆಗಿತ್ತು ಅಂದರೆ ಚಿಕನ್ ಕಬಾಬೇ ತಿನ್ನೋದು ಬೇಡ, ಅಷ್ಟು ಸ್ಪೈಸಿ ಆಗಿತ್ತು. ಅದು ಅಲ್ಲದೆ ಈ ಒಂದು ಜಾಗದಲ್ಲಿ ಭಾನುವಾರದೊತ್ತು ಬಿರಿಯಾನಿ ಮತ್ತು ಮಶ್ರೂಮ್ ಕಬಾಬ್ ಸಿಗುತ್ತೆ. ಮಶ್ರೂಮಿಂದನೇ ಮಾಡಿರೋಂಥ ಬಿರಿಯಾನಿ, ಮಶ್ರೂಮಿಂದನೇ ಮಾಡಿರೋಂಥ ಕಬಾಬ್ ಬಿಟ್ಟರೆ ಇನ್ನೇನು ಸಿಗೋದಿಲ್ಲ. ಬಿರಿಯಾನಿನೂ ಸ್ವಲ್ಪ ಟೇಸ್ಟಿಯಾಗೇ ಇತ್ತು. ಬೇಜಾರು ಏನಪ್ಪ ಅಂತಂದರೆ ಬಿರಿಯಾನಿಯಲ್ಲಿ ಪೀಸೇ ಇರಲಿಲ್ಲ, ಅಂದರೆ ಮಶ್ರೂಮೇ ಇರಲಿಲ್ಲ ಹೆಚ್ಚಾಗಿ, ಅದೇ ಬೇಜಾರಾಯಿತು. ಬಟ್ ಆದರೆ ನನಗೆ ತುಂಬ ಖುಷಿಯಾಗಿದ್ದು ಕಬಾಬು. ಕಬಾಬ್ ಅಂತೂ ಇನ್ನೂ ತುಂಬ ಚೆನ್ನಾಗಿತ್ತು, ಬಿರಿಯಾನಿ ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಕಬಾಬ್ ಅಂತೂ ಹೇಳೋದೇ ಬೇಡ, ಅಷ್ಟು ಸ್ಪೈಸಿಯಾಗಿ ಬರೀ ಕಬಾಬೇ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಒಂದು ಪ್ಲೇಟ್ ಬಿರಿಯಾನಿಗೆ 100 ರೂಪಾಯಿ ಆದರೆ ಒಂದು ಪ್ಲೇಟ್ ಕಬಾಬಿಗೆ 60 ರೂಪಾಯಿ. ದುಬಾರಿ ಅಂತ ಅನ್ನಿಸ್ಲಿಲ್ಲ. ಅದೇನೋ ಹೇಳ್ತಾರಲ್ಲ, ಕಾಸಿಗೆ ತಕ್ಕಂತೆ ಕಜ್ಜಾಯ ಅನ್ನೋ ರೀತಿ ರುಚಿಗೆ ತಕ್ಕಂತೆ ಪ್ರೈಸು ಅಷ್ಟೇ ಲಿಮಿಟ್ ಆಗಿತ್ತು. ನೀವೇನಾದರೂ ತುಮಕೂರಿನಿಂದ ದೇವರಾಯನದುರ್ಗಕ್ಕೆ ಹೋಗ್ತಾ ಇದ್ದರೆ ಮಾರ್ಗ ಮಧ್ಯದಲ್ಲಿ ಸಿಗುವ ಅಂದರೆ ಕುಂದೂರು ಕ್ರಾಸು ಅಥವಾ ಇಂಡಿಯನ್ ಆಯಿಲ್ ಪಕ್ಕದಲ್ಲೇ ಇರುವ Chandu's mushroom biryani ಹೋಟೆಲ್ಗೆ ಒಂದು ಸಲ ವಿಸಿಟ್ ಮಾಡಿ. ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಬೆಳಗ್ಗೆ 10 ಗಂಟೆವರೆಗೂ ಓಪನ್ ಇರುವ ಈ ಒಂದು ಹೋಟೆಲ್ಲು ಭಾನುವಾರದೊತ್ತು mushroom biryani, ಮಶ್ರೂಮ್ ಕಬಾಬು ಈ ಒಂದು ಜಾಗದಲ್ಲಿ ನನಗೆ ತುಂಬ ಇಷ್ಟ ಆಯಿದ್ದು ಮಶ್ರೂಮ್ ಕಬಾಬು. ನೀವೇನಾದರೂ ಈ ಹೋಟ್ಲಿಗೆ ಬಂದರೆ ಮಶ್ರೂಮ್ ಕಬಾಬ್ ಟೇಸ್ಟ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನಾನು ಈ ಒಂದು ಜಾಗದಲ್ಲಿ ಹೆಚ್ಚಿನದಾಗಿ ಫುಡ್ಡಿನ ಬಗ್ಗೆ ವಿವರಣೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಈ ಒಂದು ಜಾಗದಲ್ಲಿ ಮೂವಿ ಸಾಂಗ್ಸ್ ಹಾಕಿರೋ ಕಾರಣದಿಂದ ನಾನು ಹೆಚ್ಚಾಗಿ ವಿವರಣೆ ಕೊಡೋಕ್ಕಾಗ್ತಿಲ್ಲ, ಸಾರಿ. ನನಗೆ ಗೊತ್ತಿದೆ ನಿಮ್ಮ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ. ಸೊ ಹಾಗಾಗಿ ಬನ್ನಿ ಮಾಲೀಕರ ಹತ್ರ ಹೋಗಿ ಈ ಒಂದು ಹೋಟೆಲ್ ಬಗ್ಗೆ ಮತ್ತು ಈ ಒಂದು ಜಾಗ location ಎಲ್ಲಿ ಬರುತ್ತೆ ಅಂತ ತಿಳ್ಕೊಳೋಣ.
ಅಣ್ಣ, ಮಶ್ರೂಮ್ ನೀವೇ ಬೆಳಿತೀರಾ ಅಥವಾ ತರ್ತೀರಾ ಮಾರ್ಕೆಟಿಂದ?
ಮಾರ್ಕೆಟಿಂದ ತಗೊಂಬರ್ತೀವಿ.
ಮಾರ್ಕೆಟ್ನೇ ತರ್ತೀರಾ? ಭಾನುವಾರದ ಮಾತ್ರ ಓಪನಿಂಗು? ಭಾನುವಾರದ ಮಾತ್ರ?
ಭಾನುವಾರ ಮಾತ್ರ ಬಿರಿಯಾನಿ ಇರುತ್ತೆ.
ಇರುತ್ತೆ, ಕಬಾಬ್ ಇರುತ್ತೆ.
ಯಾವತ್ತು ಓಪನು?
ಶನಿವಾರ ಭಾನುವಾರ ಓಪನ್ ಇರುತ್ತೆ.
ಹಾಂ,
ಭಾನುವಾರದ ಹೊತ್ತು mushroom biryani, ಮಶ್ರೂಮ್ ಕಬಾಬ್
ಆ ಸೌಂಡ್ ಒಂದು ಆಫ್ ಮಾಡ್ತೀರ ಒಂದು ಸ್ವಲ್ಪ ಹೊತ್ತು.
ಭಾನುವಾರ ಮಾತ್ರ ಓಪನ್ ಇರುತ್ತೆ. ಶನಿವಾರದ ಹೊತ್ತು ರುಮಾಲ್ ರೊಟ್ಟಿ ಸಿಗುತ್ತೆ, ಅದಕ್ಕೆ ಗ್ರೇವಿ.
ರೊಮಾರು ರೊಟ್ಟಿ ಮತ್ತು ಬಿರಿಯಾನಿ.
ಬಿರಿಯಾನಿ ಸಿಗಲ್ಲ ಶನಿವಾರದ ಹೊತ್ತು.
ಭಾನುವಾರ ಮಾತ್ರ ಬಿರಿಯಾನಿ ಅರೆ ಓಪನಿಂಗ್ ಯಾವಾಗ ಗಂಟೆಯಿಂದ ಎಷ್ಟು ಗಂಟೆ?
ಬಿರಿಯಾನಿಗೆ ಭಾನುವಾರ ಬೆಳಗ್ಗೆ ಬಂದು 7 ಗಂಟೆಗೆ ಓಪನು. 7 ಗಂಟೆಯಿಂದ 9:30ವರೆಗೂ.
ಹಾಂ, 9:30.
ಜನ ನೋಡ್ಕೊಂಡು ಜನ ಬರ್ತಾರೆ.
ಜನ ಬರ್ತಾರಾ? location ಎಲ್ಲಿ ಬರುತ್ತಣ್ಣ?
Location Belagumba road, Kunduru cross petrol bunk, HP petrol bunk ಪಕ್ಕ.
ಹಾಂ, HP petrol bunk ಪಕ್ಕ. ಬಿರಿಯಾನಿಗೆ ಎಷ್ಟು ಕೆಜಿ ಯೂಸ್ ಮಾಡ್ತೀರಾ ಅಣ್ಣ ಮಶ್ರೂಮ್? ಅಂದಾಜು ಎಷ್ಟು ಇದು ಮಾಡ್ತೀರಾ ಅಂತ
ಅಂದಾಜು 1 kg 1 kg
ಬಿರಿಯಾನಿಗ?
ಬಿರಿಯಾನಿ.
ಕಬಾಬಿಗಾದ್ರೆ
ಕಬಾಬಿಗಾದರೆ ನಾನು ಅನ್ಲಿಮಿಟೆಡ್, ಇಷ್ಟೇ ಅಂತ ಏನಿಲ್ಲ,
ಅನ್ಲಿಮಿಟ್. ಹಾಂ ಹಾಂ, ಜನ ಬಂದಂಗೆ.
ಜನ ಬಂದಂಗೆ. ಕಬಾಬ್ ಮಾತ್ರ ಸ್ವಲ್ಪ ಬೇಗ ಖಾಲಿ ಆಗುತ್ತೆ ಅಷ್ಟೇ.
ಆ ಕಬಾಬ್ ಚೆನ್ನಾಗಿತ್ತು ಇಲ್ಲಿ, ಬಿರಿಯಾನಿಗಿಂತ ಕಬಾಬೇ ಚೆನ್ನಾಗಿ ಒಂದು ಸ್ಪೈಸಿ ಆಗಿತ್ತು.
ಸ್ಪೈಸಿ ಆಗಿರುತ್ತೆ ಮತ್ತು ಬೇಗ ಖಾಲಿ ಆಗ್ಬಿಡುತ್ತೆ ಬಿರಿಯಾನಿಗಿಂತ.
ಹಾಂ ಹಾಂ,
ಬೇಗ ಬಂದಷ್ಟು ಒಳ್ಳೇದು.
ಬಿರಿಯಾನಿನ ಮನೆಯಿಂದನೇ ಪ್ರಿಪೇರ್ ಮಾಡ್ಕೊಂಬತ್ತೀರಾ?
ಇಲ್ಲ ಸರ್, ಇಲ್ಲೇ ಬಂದು ಮಾಡಿ.
ಇಲ್ಲೇ ಮಾಡ್ತೀರಾ?
ಇಲ್ಲೇ ಒಂದ್ಸತಿ ಬನ್ನಿ.
ಸಂಜೆ ಹೊತ್ತಾ?
6 ಗಂಟೆಯಿಂದ 9:30 10 ಗಂಟೆವರೆಗೂ ಇರುತ್ತೆ.
ಸಂಜೆ 6 ಗಂಟೆಯಿಂದ ಶನಿವಾರ ಭಾನುವಾರ 2 ದಿನ ವಾರದಲ್ಲಿ.
ಏನು
ಓನ ಮಾಡ್ತೀರಾ ಅಥವಾ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ ಮಾಡ್ತಾ ಇರೋದಾ?
ಎಲ್ಲ ಫ್ರೆಂಡ್ಸ್ ಎಲ್ಲ
ಫ್ರೆಂಡ್ಸ್ ಎಲ್ಲ.
ಈ ಹೋಟೆಲ್ನಲ್ಲಿ ಮಶ್ರೂಮ್ ಬಿರಿಯಾನಿಗಿಂತ ಮಶ್ರೂಮ್ ಕಬಾಬೇ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಮಶ್ರೂಮ್ ಕಬಾಬ್ನ 2 ಪ್ಲೇಟು ಮನೆಗೂ ಸಹ ಪಾರ್ಸಲ್ ತಗೊಂಡೋಗ್ತಾ ಇದೀನಿ.
ಕಟ್ಬೇಡಿ,
ಕಟ್ಟಂಗಿಲ್ವಾ?
ಫುಲ್ ಮೆತ್ತಾಗ್ಬಿಡುತ್ತೆ.
ಹೌದಾ? ಎಕ್ಸಾಕ್ಟ್ location ಬಂದ್ಬಿಟ್ಟು ತುಮಕೂರು ಟು ದೇವರಾಯನದುರ್ಗಕ್ಕೆ ಹೋಗೋ ಮಾರ್ಗ ಮಧ್ಯದಲ್ಲಿ ಇಂಡಿಯನ್ ಆಯಿಲ್ ಅಂತ ಸಿಗುತ್ತೆ. ಅದ್ರ ಪಕ್ಕದಲ್ಲೇ ಇರೋ Chandu's mushroom biryani. ಬಿರಿಯಾನಿ ಅಂತೂ ತುಂಬ ಸ್ಪೈಸಿ ಆಗಿತ್ತು, ಅದಕ್ಕಿಂತ ಹೆಚ್ಚಾಗಿ ಕಬಾಬ್ ಅಂತೂ ತುಂಬ ಚೆನ್ನಾಗಿತ್ತು. Taste ಚೆನ್ನಾಗಿರೋ ಅಂದರೆ ಆ ಬಿಲ್ನ ನಾನೇ ಪೇ ಮಾಡ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನಂತೂ ಬಿರಿಯಾನಿ ಕಬಾಬ್ ತಗೊಂಡೆ, ಅದು ಅಲ್ಲದೆ ಎಕ್ಸ್ಟ್ರಾ 2 ಪಾರ್ಸಲ್ ಬೇರೆ ತಗೊಂಡಿದ್ದೀನಿ ಮನೆಗೆ ತಿನ್ಕೊಳ್ಳೋಣ ಹುಡುಗರ ಜೊತೆ ಅಂತ. ಎನಿವೇ ಸ್ನೇಹಿತರೆ, ಈ ಒಂದು ಹೋಟ್ಲು ಶನಿವಾರ ಭಾನುವಾರ ಮಾತ್ರ ಓಪನ್ ಇರುತ್ತಂತೆ. ಈ ಒಂದು ಜಾಗದಲ್ಲಿ mushroom biryani, ಮಶ್ರೂಮ್ ಕಬಾಬು, ರುಮಾಲಿ ರೊಟ್ಟಿ ಸಿಗುತ್ತೆ. ಈ ಒಂದು ವಿಡಿಯೋ ಯಾರ್ಯಾರು ನೋಡ್ತಾರೋ Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ಒಂದು ವಿಡಿಯೋ ಜೊತೆ ಸಿಗೋಣ. Have a nice day, take care, bye, see you.